ಮೊದ ಮಕ್ಕಳದ ಮೊದಲೇ ಎಜುಕೇಷನು ಸರಿಯಾಗಿ ಇದ್ದಿದ್ದಿಲ್ಲ. ಮಕ್ಕಳು ಬರೀ ಸ್ಕೂಲಿನಿಂದ ಬರುವುದು, ಮನೆಯಲ್ಲಿ ಆಟ ಆಡ್ಕೊಂಡು ಕುಂತು ಬಿಡೋದು, ಅಭ್ಯಾಸಕ್ಕೆ ಲಕ್ಷಣ ಮಾಡ್ತಿದ್ದಿಲ್ಲ. ಏನು ಮತ್ತು ಆಮೇಲೆ ನಾವು ಸರಳ ವಸ್ತು ಏನು ಅಳವಡಿಸಿದ್ವಿ, ಮಕ್ಕಳಿಗೂ ಎಲ್ಲ ಅವ್ರ ವಿದ್ಯಾಭ್ಯಾಸ ಕರೆಕ್ಟ್ ಮಾಡ್ತಾಯಿದ್ವು. ಈಗೆಲ್ಲ ಸ್ಟಡಿ ಚೆನ್ನಾಗಿದೆ ಅವ್ರದ್ದು. ಈಗ ಎಲ್ಲ ಸ್ಕೂಲಿಗೆ ಕರೆಕ್ಟಾಗಿ ಇದು ಮಾಡ್ತಿದ್ದಾರೆ. ವಿದ್ಯಾಭ್ಯಾಸ ಚೆನ್ನಾಗಿದೆ. ಸರಳ ವಸ್ತು ಆದ ಕೂಡಲೇ ಅವ್ರದ್ದೇನು ಏನು ಕಲೆ ಸ್ಕೂಲ್ ಸ್ಕೂಲಿಗೆ ಹೋಗ್ತಾರೆ, ಆ ಸ್ಕೂಲಿಂದ ಬಂದು ಮತ್ತು ಸ್ಟಡಿ ಮಾಡ್ತಾರೆ ಪೂರಾ ಸರಿಯಾಗಿ. ಈಗೆಲ್ಲ ಅವ್ರಿಗೇನು ಸ್ಟಡಿ ಮಾಡ್ತಾರೆ ತಲೆಯಲ್ಲಿ ಉಳಿತೈತಿ. ಮೊದಲು ಏನು ತಲೆಯಾಗ ಉಳಿತಿದ್ದಿಲ್ಲ ಏನು ಅಂದರೆ ಈಗೆಲ್ಲ ಚೆನ್ನಾಗಿದ್ದಾರೆ. ಸರಳ ವಸ್ತುವಿನಲ್ಲಿ ನಮಗೆ ಮಕ್ಕಳಿಗೆ ಈ ದಿಕ್ಕಿಗೆ ಕುಂದ್ರಿಸಿ ನೀವು ವಿದ್ಯಾಭ್ಯಾಸ ಮಾಡಸಂತ ಹೇಳಿದ್ರೆ ಆ ಥರ ನಾವು ಮಕ್ಕಳಿಗೆ ಆ ದಿಕ್ಕಿಗೆ ಕುಂದ್ರಿಸಿ ಅವ್ರಿಗೆ ವಿದ್ಯಾಭ್ಯಾಸ ಮಾಡಿದ್ವಿ, ವಿದ್ಯಾಭ್ಯಾಸ ಮಾಡ್ಸಾಕತ್ತೀವಿ. ಅವ್ರಿಗೆ ಹೆಂಗೆ ಅವ್ರಿಗೆ ಆ ದಿಕ್ಕಿಗೆ ಕುಂತು ಅಭ್ಯಾ ವಿದ್ಯಾಭ್ಯಾಸ ಮಾಡಾಕತ್ತಾರೆ, ಕುಂತು ಎಲ್ಲ ಅಷ್ಟೇ ನಾಲೆಜ್ ಚೆನ್ನಾಗಿ ಬರ್ತಾಯಿದೆ, ಎಲ್ಲ ಇದು ಮಾಡ್ತಾಯಿದೆ. ಮೊದಲಿಗಿಂತೂ ಒಳ್ಳೆಯ ಈ ಸರಳ ವಸ್ತುಗಳಿಂದ ನಮ್ಗೆ ಭಾಳ ಒಳ್ಳೆಯದಾಗಿದೆ. ಮೊದಲೆಲ್ಲ ಸರಳವಾದ ವಸ್ತು ಮಾಡಿಸೋ ಮುಂಚೆ ನಮಗೆ ಎಲ್ಲ ಬರೀ ದುಡ್ಡಿಂದ ಕಿರಿಕಿರಿ, ಮನೆಯಲ್ಲಿ ಬಂದ ಕೂಡಲೇ ಯಾರು ಏನಾದ ಕೂಡಲೇ ಜಗಳ ಆಡೋದು ಮನೆಯಲ್ಲಿ, ಏನು ಹೆಂಡ್ತಿ ಕಡೆ ಆಗಲಿ ಮಕ್ಕಳಿಗೆ ಏನು ವಿದ್ಯಾಭ್ಯಾಸ ಮಾಡಿಲ್ಲ ಅಂದ್ರೆ ಸರಿಯಾಗಿ ಮಾಡಿಲ್ಲ ಅಂದ್ರೂ ಅವ್ರ ಕಡೆ ಮೇಲೆ ಸಿಟ್ಟಾಗೋದು, ಭಾಳ ನಮ್ಗೆ ತೊಂದರೆ ಆಕ್ಕಿತ್ತು ಮೊದಲು. ಈಗ ಕಿರಿಕಿರಿ ಎಲ್ಲ ಇದು ನಾವು ಸರಳ ವಸ್ತು ಯಾವಾಗ ನಾವು ಅಳಸ್ಕೊಂಡಿದ್ವಿ ಅವಾಗ ನಮಗೆಲ್ಲ ಟೆನ್ಷನು ಕಡಿಮೆ ಆಯ್ತು, ಎಲ್ಲ ಕಿ ಮಕ್ಕಳ ವಿದ್ಯಾಭ್ಯಾಸ ಸರಿ ಆಯ್ತು, ಎಲ್ಲ ನಮ್ಗೆ ಟೆನ್ಷನ್ ನಮ್ಗೆ ಭಾಳ ಹಗರ ಆತು.